ನಮಸ್ತೆ ಫ್ರೆಂಡ್, ಎಲ್ಲರಿಗೂ Nutana Spardha Academy YouTube ಚಾನಲ್ಗೆ ಆತ್ಮೀಯವಾಗಿರುವಂತಹ ಸ್ವಾಗತ. ಹಾಗಾದ್ರೆ ಸೊ ನಾವು ಹೋದ ಕ್ಲಾಸ್ ಒಳಗ ಬೇರೆ ಬೇರೆ ವಿಡಿಯೋಗಳನ್ನ, ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧಪಟ್ಟಂತ ವಿಡಿಯೋಗಳನ್ನ ಮಾಡ್ತಾ ಬಂದಿದ್ದೀವಿ. ಹಾಗಾದ್ರೆ ಈ ಹದಿನೆಂಟು ಅಂದ್ರೆ ಮೊನ್ನೆ ಹದಿನೆಂಟನೇ ತಾರೀಕಿಗೆ ನಡೆದಿರ್ತಕ್ಕಂಥ ನವೋದಯ ಪರೀಕ್ಷೆಯೊಳಗ ಸೊ ಮಾನಸಿಕ ಸಾಮರ್ಥ್ಯದ ಮೇಲೆ ಅಂದ್ರೆ ಮೆಂಟಲ್ ಅಬಿಲಿಟಿ ಮೇಲೆ ಬಂದಿರತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸುವಂತ ಪ್ರಯತ್ನವನ್ನ ಈ ಒಂದು ಕ್ಲಾಸ್ ಅಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾದ್ರೆ ನೋಡ್ರಿ, ಇದು ಪ್ರಮುಖವಾಗಿ ಆ, ಸುಮಾರು ಹತ್ತು ಮಾದರಿಗಳಿರ್ತಾವ. ಹತ್ತು ಮಾದರಿಗಳಲ್ಲಿ ಈ ಒಂದು ಕ್ಲಾಸ್ ಒಳಗೆ ನಾನು ಸುಮಾರು ಸೊ ಈ ಬಾರ ನಾಲ್ಕರಿಂದ ಐದು ಮಾದರಿಗಳನ್ನ ಬಿಡಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತೀವಿ. ಮತ್ತೊಂದು ಕ್ಲಾಸ್ ಒಳಗೆ ಉಳಿದ ಮಾದರಿಗಳನ್ನ ಬಿಡಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾದ್ರೆ ಇಲ್ಲಿ ಎಕ್ಯುರೇಟ್ ಆಗಿರ್ತಾವ. So ninety nine percent accurate ಆಗಿರ್ತಾವ. ಒಂದು ಪರ್ಸೆಂಟ್ ಏನಪ್ಪಾ ಅಂದ್ರ ಆನ್ಸರ್ಗಳಲ್ಲಿ ಒಂದು ಅಥವಾ ಎರಡು ವ್ಯತ್ಯಾಸಗಳಾಗುವಂತ ಚಾನ್ಸಸ್ ಇರ್ತದ. ಹಾಗಾದ್ರೆ ನೋಡ್ತಾ ಬರ್ರಿ. ಹಾಗಾದ್ರೆ ಈ ಮೊದಲನೇ ಮಾದರಿನ ನಾವು ತೆಗೆದುಕೊಂಡಾಗ ಇದರ ನಾವು ಭಿನ್ನವಾಗಿರ್ತಕ್ಕಂಥ ಚಿತ್ರವನ್ನ ಗುರುತಿಸುವುದು. ಹಾಗಾದ್ರೆ ಇಲ್ಲಿ ಮೂರು ಏನ ಎ ಬಿ ಸಿ ಡಿ ಅಂತ ಹೇಳಿ ಕೊಟ್ಟಿದಾರಲ್ಲ, ಈ ಮೂ ನಾಲ್ ನಾಲ್ಕು ಆಕೃತಿಗಳಲ್ಲಿ ಭಿನ್ನವಾಗಿರ್ತಕ್ಕಂಥ ಚಿತ್ರ ಯಾವುದದ ಎನ್ನುವಂಥದ್ದನ್ನ ಗುರುತಿಸುವಂತಹ ಒಂದು ಮಾದರಿ ಇದು. ಹಾಗಾದ್ರೆ ನೋಡ್ತಾ ಬರ್ರಿ, ಇಲ್ಲಿ ಸೊ ನಾವು ಎ ಅನ್ನ ತೆಗೆದುಕೊಂಡ್ರಿ, ಬಿ ತೆಗೆದುಕೊಂಡ್ರಿ, ಸಿ ಮತ್ತು ಡಿ ಅನ್ನು ನಾಲ್ಕನ್ನು ತೆಗೆದುಕೊಂಡಾಗ ಹಾಗಾದ್ರ ಈ ಎಲ್ಲ ಏನಪ್ಪಾ ಅಂತಂದ್ರೆ ಚಿಹ್ನೆಗಳಲ್ಲಿ, ಹೌದಾ, ಈ ಎಲ್ಲ ಏನಪ್ಪಾ ಆಕೃತಿಗಳಲ್ಲಿ ಸೊ ಈ ರೀತಿಯಾಗಿರ್ತಕ್ಕಂಥ ಮಾರ್ಕ್ಗಳ ಮೂರು ಆಕೃತಿಯಲ್ಲಿ ಬಂದಿದಾವ. ಸೊ ಬಾಣದ ಹಿಂದ್ಗಡೆ ಈ ಈ ಮಾ- ಈ ಮಾರ್ಕ್ ಸೊ ಪ್ರತಿಯೊಂದು ಏನಪ್ಪಾ ಚಿತ್ರದಲ್ಲಿ ಐತಿ, ಆದ್ರೆ ಎ ಚಿತ್ರದಲ್ಲಿ ಇಲ್ಲ ನೋಡಿ. ಹಾಗಾದ್ರ ಎ ಚಿತ್ರದಲ್ಲಿ ಇಲ್ಲಲ್ಲ, ಹಾಗಾಗಿ ಆನ್ಸರ್ ಯಾವ್ದಾಗಿರ್ತೈತಿ? ಒಂದನೇದಕ್ಕ ಎ ಆಗಿರ್ತದ. ಇನ್ನ ನೆಕ್ಸ್ಟ್ ನಾವು ಎರಡನೇದಕ್ಕೆ ಬಂದಾಗ ಎರಡನೇದಕ್ಕೆ ಬಂದಾಗ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಹಾಗಾದ್ರ ಇಲ್ಲಿ ಸೊ ಪ್ರತಿ ಏನಪ್ಪಾ ತ್ರಿಕೋನ ಆಕೃತಿಯ ಒಳಗ ಒಂದು ಬಾಹುವಿಗೆ ಏನಾಗೈತೆ ಅಂತಂದ್ರ ರೇಖೆಗಳು ಸಮಾನಾಂತರವಾಗಿ ಹೋಗಿದಾವ ನೋಡ್ರಿ. ಎ ಅನ್ನ ತೆಗೆದುಕೊಂಡ್ರಿ, ಈ ಕೆಳಗಿನ ಬಾಹುವಿಗೆ ಏನಿದಾವ ಅಂತಂದ್ರ ಇವೆಲ್ಲ ಬಾಹುಗಳು ಸಮಾನವಾಗಿ ಎಳೆದಿದ್ದಾರೆ ನೋಡಿ. ಇಲ್ಲಿ ತೆಗೆದುಕೊಂಡ್ರಿ, ಈ ಬಾಹುವಿಗೆ ಸಮಾನವಾಗಿ ಏನಪ್ಪಾ ಅಂದ್ರೆ ಈ ರೇಖೆಗಳನ್ನ ಎಳೆದಿದ್ದಾರೆ. ಇನ್ನು ಡಿ ಬರ್ರಿ ನೋಡಿ, ಹಾಗಾದ್ರೆ ಈ ಬಾಹುವಿಗೆ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ರೇಖೆಗಳು ಸಮಾನವಾಗಿದಾವ. ಆದ್ರ ಸಿ ಆಕೃತಿಗೆ ನಾವು ಬಂದಾಗ ಸೊ ಏನಪ್ಪಾ ಅಂದ್ರೆ ಇದು ಯಾವುದೇ ಬಾಹುಗಳಿಗೆ ಏನಿಲ್ಲ, ಸೊ ಏನಪ್ಪಾ ಸಮಾನಾಂತರವಾಗಿಲ್ಲ. ಹೀಗಾಗಿ ಆನ್ಸರ್ ಯಾವ್ದಾಗ್ತತಿ ಅಂತಂದ್ರ ಸಿ ಆಗ್ತದ. ಇನ್ನ ನೆಕ್ಸ್ಟ್ ನಾವು ಬಂದಾಗ ನೆಕ್ಸ್ಟ್ ಚಿತ್ರಕ್ಕೆ ಬಂದಾಗ ನೋಡ್ರಿ, ಹಾಗಾದ್ರೆ ಇಲ್ಲಿ ಇಲ್ಲಿ ಕೂಡ ಏನಪ್ಪಾ ಅಂತಂದ್ರ ಆ, ಸಂಬಂಧವಿಲ್ಲದ ಚಿತ್ರವನ್ನು ಗುರುತಿಸುವಂತ ಪ್ರಶ್ನೆ ಇದು ಕೂಡ. ಹಾಗಾದ್ರೆ ಎ ಬಿಡ್ರಿ, ನೀವು ಬಿ ಬರ್ರಿ ನೋಡಿ. ಹಾಗಾದ್ರ ಇದು ಸಮಾನವಾಗಿದಾವ, ಹೌದಾ? ಒಂದಕ್ಕೊಂದು ಸಮಾನಾಂತರವಾಗಿ ಚಿಹ್ನೆಗಳದಾವ. ಹಾಗಾದ್ರೆ ಇಲ್ಲಿ ನೋಡ್ರಿ, ಎಂಟುನು ಹಾಗೆ ಇದೆ ಮತ್ತು ಇವೇನ ವೃತ್ತಗಳಲ್ಲಿ ಏನಪ್ಪಾ ಅಂದ್ರ ಈ ವೃತ್ತಗಳು ಕೂಡ ಹಾಗೆ ಇವೆ ನೋಡಿ. ಹಾಗಾದ್ರೆ ಇಲ್ಲಿ ಕೂಡ ಸಮಾನಾಂತರವಾಗಿ ಇಳಿದಿದಾರ, ಬಟ್ ಇಲ್ಲಿ ಏನದಾವ ಅಂತಂದ್ರ ಒಂದಕ್ಕೊಂದು ವಿರುದ್ಧವಾಗಿದಾವ, ಒಂದಕ್ಕೊಂದು ವಿರುದ್ಧವಾಗಿದಾವು. ಹೀಗಾಗಿ ಆನ್ಸರ್ ಯಾವ್ದಾಗ್ತೈತಿ ಅಂತಂದ್ರ ಮೂರನೇದಕ್ಕ ಎ ಸರಿ ಆಗ್ತದ. ಇನ್ನು ನೆಕ್ಸ್ಟ್ ನಾಲ್ಕನೇದಕ್ಕೆ ಬಂದಾಗ ನಾಲ್ಕನೇದನ್ನ ಅಬ್ಸರ್ವ್ ಮಾಡ್ರಿ. ಹಾಗಾದ್ರ ಇಲ್ಲಿ ಪ್ರತಿಯೊಂದು ಆಕೃತಿಗಳು ಕೂಡ ಏನಪ್ಪಾ ಅಂತಂದ್ರ ಈ ರೀತಿಯಾಗಿ ಕ್ರಾಸ್ ಬಂದಿಲ್ಲ. ಹಾಗಾದ್ರೆ ಕ್ರಾಸ್ ಬಂದಿರತಕ್ಕಂಥ ಚಿತ್ರ ಇದು ಒಂದೇ. ಹಾಗಾದ್ರೆ ಆನ್ಸರ್ ಯಾವ್ದಾಗ್ತೈತಿ? ಸಿ ಆಗ್ತದ.
ಇನ್ನು ನೆಕ್ಸ್ಟ್ ನಾವು ಬಂದಾಗ ನೋಡ್ರಿ, ಇಲ್ಲಿ ಇದ್ದಂತ ಚಿತ್ರವನ್ನ ಗುರುತಿಸುವಂತ ಮಾದರಿ ಇದು. ಯಾವ್ದಿದು? ಇದ್ದಂತ ಚಿತ್ರವನ್ನ ಗುರುತಿಸುವಂತ ಮಾದರಿ. ಹಾಗಾಗಿ ಇದನ್ನೇ ಏನಪ್ಪಾ ಅಂದ್ರೆ ಹೋಲುವಂತ ಚಿತ್ರ ಯಾವ್ದದ, ಆ ಚಿತ್ರವನ್ನ ನಾವು ಏನ್ ಮಾಡ್ಬೇಕಿಲ್ಲೇ ಫೈಂಡ್ ಔಟ್ ಮಾಡ್ಬೇಕು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಯಾವ್ದು ಆನ್ಸರ್ ಅನ್ನೋಕ್ಕಿಂತ ಯಾವ್ದು ಆನ್ಸರ್ ಆಗೋದಿಲ್ಲ ಎನ್ನುವಂಥದ್ದನ್ನ ನಾವು ತೆಗಿತಾ ತೆಗಿತಾ ಬಂದಾಗ ಈಸಿಯಾಗಿ ಆನ್ಸರ್ ಅನ್ನ ಹುಡುಕ್ಬಹುದು. ಹಾಗಾದ್ರೆ ಈ ಚಿಹ್ನೆಗಳನ್ನ ನೋಡ್ರಿ, ಈ ಚಿಹ್ನೆಗಳನ್ನ ನಾವು ನೋಡ್ತಾ ಹೋಗ್ರಿ. ಹಾಗಾದ್ರೆ ಈ ಇಲ್ಲಿ ಅದ, ಸೊ ಇಲ್ಲಿ ಅದ, ಬಟ್ ಇಲ್ಲಿ ಚೇಂಜ್ ಅದ ನೋಡಿ, ಹಾಗಾದ್ರೆ ಆನ್ಸರ್ ಇದಾಗೋದಿಲ್ಲ. ಹಾಗಾದ್ರೆ ಇಲ್ಲಿ ಕೂಡ ಏನದ ಅಂತಂದ್ರ ಒಂದು ಅಪೋಸಿಟ್ ಅದ, ಹಾಗಾದ್ರೆ ಈ ರೀತಿಯಾಗಿ ಇಲ್ಲ, ಒಂದೇ ಕಡೆ ಇಲ್ಲ, ಹಾಗಾದ್ರೆ ಇದು ಆನ್ಸರ್ ಆಗೋದಿಲ್ಲ. ಹಾಗಾದ್ರೆ ಯಾವ್ದು ಆನ್ಸರ್ ಆಗ್ತತಿ ನೋಡ್ರಿ. ಹಾಗಾದ್ರೆ ಈ ಈ ಈ ಏನಪ್ಪಾ ಅಂದ್ರೆ ಇಚ್ಛಿಸಿರ್ತಕ್ಕಂಥ ಏನಪ್ಪಾ ಚಿಹ್ನೆಗಳನ್ನ ನೋಡ್ರಿ, ಈ ಚಿಹ್ನೆಗಳನ್ನ ಅವಲೋಕನ ಮಾಡ್ರಿ. ಬಟ್ ಹಾಗಾದ್ರೆ ಈ ಎ ಚಿತ್ರವನ್ನು ತೆಗೆದುಕೊಡ್ರಿ, ಒಂದ್ ಕಡೆ ಇಲ್ಲ, ಇಲ್ಲಿ ಅಪೋಸಿಟ್ ಅದ, ಹಾಗಾದ್ರೆ ಇದು ಆನ್ಸರ್ ಆಗೋದಿಲ್ಲ. ಹಾಗಾದ್ರೆ ಇವು ಮೂರು ಆಗೋದಿಲ್ಲ ಅಂತಂದ್ರೆ ಆನ್ಸರ್ ಯಾವ್ದು? ಬಿ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಚಿತ್ರಕ್ಕೆ ಬರ್ರಿ. ಇಲ್ಲಿ ಕೂಡ ಹಾಗೆ ನಾವು ಫೈಂಡ್ ಔಟ್ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ಈ ಏನಪ್ಪಾ ಅಂತಂದ್ರ ಸೇಫ್ ಇರ್ತಕ್ಕಂಥ ಚಿತ್ರವನ್ನ ಅವಲೋಕನ ಮಾಡ್ರಿ. ನೋಡ್ರಿ, ಎದಲ್ಲಿ ಇಲ್ಲ, ಎದಲ್ಲಿ ಇಲ್ಲ, ಬಿ ದಲ್ಲಿ ಐತಿ ಬಿಡ್ರಿ, ಸೊ ಸಿ ದಲ್ಲಿ ಐತಿ ಬಿಡ್ರಿ, ಡಿ ದಲ್ಲಿ ಕೂಡ ಇಲ್ಲ ನೋಡ್ರಿ, ಇಲ್ಲೇ ನಡುವೆ ಇರ್ತಕ್ಕಂಥ ಮಾರ್ಕ್ ಇಲ್ಲ, ಹಾಗಾದ್ರೆ ಇದು ಆನ್ಸರ್ ಆಗುದಿಲ್ಲ. ಇನ್ನು ನೆಕ್ಸ್ಟ್ ಬಂದಾಗ ಸೊ ಈ ಚಿತ್ರದಲ್ಲಿ ನೋಡ್ರಿ, ಸಿ ಚಿತ್ರದಲ್ಲಿ ಈ ಕೆಳಗಿನ ಲೈನೇ ಇಲ್ಲ, ಹೌದಾ? ಈ ಕೆಳಗಿನ ಲೈನ್ ಇಲ್ಲ, ಹೀಗಾಗಿ ಆನ್ಸರ್ ಇದಾಗೋದಿಲ್ಲ ಅಂತಂದ್ರ ಆನ್ಸರ್ ಯಾವ್ದಾಗ್ತೈತಿ? ಹಾಗಾದ್ರ ಬಿ ಆಗ್ತದ. ಸೊ ನೆಕ್ಸ್ಟ್ ಬಂದಾಗ ನೆಕ್ಸ್ಟ್ ನೋಡ್ರಿ, ಸೊ ಇದು ಕೂಡ ಇದ್ದಂತ ಚಿತ್ರವನ್ನ ಗುರುತಿಸುವಂತದ್ದೇ. ಹಾಗಾದ್ರೆ ನೋಡ್ರಿ, ಸೊ ಇಲ್ಲಿರ್ತಕ್ಕಂತ ಏನಪ್ಪಾ ಅಂದ್ರ ಈ ಒಂದು ವೃತ್ತವನ್ನ ನೋಡ್ರಿ, ಇಲ್ಲಿರ್ತಕ್ಕಂತ ಒಂದು ಈ ಸಿಂಬಾಲ್ ಅನ್ನು ನೋಡ್ರಿ. ಸೊ ಇಲ್ಲಿ ಯಾವೆಲ್ಲಿ ಬಂದತ್ತಲ್ಲ, ಸೊ ಅದು ಮಾತ್ರ ಆನ್ಸರ್ ಆಗಿರ್ತದ. ಹಾಗಾದ್ರೆ ಇಲ್ಲಿ ಇದು ಬಂದಿಲ್ಲ, ಸೊ ಇದು ಬಂದಿದೆ ಬಿಡ್ರಿ, ಇಲ್ಲಿ ಬಂದಿಲ್ಲ, ಹಾಗಾದ್ರೆ ಇಲ್ಲಿ ಬಂದಿದೆ. ಹಾಗಾದ್ರೆ ಎರಡಂತೂ ನಮ್ಗೆ ಅಲ್ಲ ಅನ್ನೋದು ಗೊತ್ತಾಯ್ತು. ಹಾಗಾದ್ರೆ ಇದ್ರೊಳಗೆ ಎರಡರೊಳಗೆ ಯಾವ್ದು ಅಂತಂದ್ರ ಸೊ ಈ ಚಿಹ್ನೆ ನೋಡ್ರಿ, ಇಲ್ಲಿ ಬಿ ಚಿತ್ರದಲ್ಲಿ ಇದಿಲ್ಲ, ಬಾಣದ ಚಿಹ್ನೆ, ಬಾಣದ ಗುರುತು ಇಲ್ಲೇ ಇಲ್ಲ. ಹಾಗಾದ್ರೆ ಆನ್ಸರ್ ಇದಾಗೋದಿಲ್ಲ ಅಂತಂದ್ರೆ ಆನ್ಸರ್ ಯಾವ್ದಾಗ್ತತಿ? ಡಿ ಸರಿ ಆಗ್ತದೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಈ ನೆಕ್ಸ್ಟ್ ಚಿತ್ರವನ್ನು ನೋಡಿದಾಗ ಅವಲೋಕನ ಮಾಡಿದ್ರೆ ಗೊತ್ತಾಗ್ಬಿಡ್ತದೆ ನಿಮ್ಗ. ಸೊ ಏನಪ್ಪಾ ಅಂದ್ರೆ ಈ ರೀತಿಯಾಗಿರ್ತಕ್ಕಂತ ಸೊ ಏನಪ್ಪಾ ಅಂದ್ರ ಮಾರ್ಕ್ಗಳು ಎಲ್ಲಿದಾವ ಅಂತಂದ್ರ ಕೇವಲ ಬಿ ಚಿತ್ರದಲ್ಲಿ ಮಾತ್ರ ಅದ. ಸೊ ಇಲ್ಲಿ ಕೂಡ ಇಲ್ಲ ನೋಡಿ, ಹಾಗಾದ್ರೆ ಇದು ಕೂಡ ಇಲ್ಲ, ಇದು ಕೂಡ ಇಲ್ಲ ಅಂತಂದ್ರ ಆನ್ಸರ್ ಯಾವ್ದಾಗ್ತತಿ? ಬಿ ಆಗ್ತದ. ಹಾಗಾದ್ರ ಎಂಟನೇ ಏನಪ್ಪಾ ಪ್ರಶ್ನೆಗೆ ಉತ್ತರ ಯಾವ್ದು ಅಂತ ಕೇಳಿದ್ರ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಇನ್ನು ಒಂಬತ್ತನೇ ಪ್ರಶ್ನೆ ನೋಡ್ರಿ. ಈ ಒಂಬತ್ತನೇ ಪ್ರಶ್ನೆ ಏನಪ್ಪಾ ಅಂತಂದ್ರ ಚೌರಸವನ್ನ ಪೂರ್ಣಗೊಳಿಸುವುದು, ಚೌರಸವನ್ನ ಪೂರ್ಣಗೊಳಿಸುವಂತ ಚಿತ್ರ. ಹಾಗಾದ್ರೆ ನೋಡ್ತಾ ಬರ್ರಿ, ಈ ಚೌರಸವನ್ನ ಪೂರ್ಣಗೊಳಿಸಬೇಕಾದಾಗ ಸೊ ಇನ್ನೊಂದು ಏನಪ್ಪಾ ಅಪೋಸಿಟ್ ಇರ್ತಕ್ಕಂಥ ಚಿತ್ರ, ಹಾಗಾದ್ರೆ ಇಲ್ಲೇನಿದೋ ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಇರಬೇಕು. ಹಾಗಾದ್ರೆ ನೋಡ್ರಿ, ಅದೇ ರೀತಿಯಾಗಿ ನಾವು ಏನ್ ಮಾಡ್ತಂದ್ರ ಮಾರ್ಕ್ಗಳನ್ನ ಮಾಡ್ಕೊಂಡ್ ಬಿಡೋಣ. ಹೌದಾ? ಈ ರೀತಿಯಾಗಿ ಎಳೆದಿದಾರ, ಹೌದಾ? ಈ ರೀತಿಯಾಗಿ ಎರಡು ಲೈನ್ ಈ ರೀತಿಯಾಗಿರ್ತಕ್ಕಂಥ ಚಿತ್ರ ಯಾವ್ದೈತಿ ನೋಡ್ರಿ, ಇದು ಅಪೋಸಿಟ್ ಐತಿ, ಇದು ಬರೋದಿಲ್ಲ, ಇದು ಬರೋದಿಲ್ಲ, ಸೊ ಇದೇ ಕಡೆ ಇದು ಬರೋದಿಲ್ಲ. ಹಾಗಾದ್ರೆ ಆನ್ಸರ್ ಯಾವುದು? ಡಿ ಸರಿ, ಡಿ ಸರಿ ಆಗಿರ್ತಕ್ಕಂಥ ಉತ್ತರ. ಹಾಗಾದ್ರೆ ಆನ್ಸರ್ ಯಾವುದು?
ಡಿ. ಇನ್ನು ನೆಕ್ಸ್ಟ್ ಚಿತ್ರ ಚಿತ್ರಕ್ಕೆ ಬರ್ರಿ. ಹಾಗಾದ್ರೆ ನೆಕ್ಸ್ಟ್ ಚಿತ್ರದಲ್ಲಿ ಸೊ ಇಲ್ಲಿ ಏನಾಗಿದೆ ಅಂತಂದ್ರ ಆ ವಿದ್ಯಾರ್ಥಿ ಅಂದ್ರ ಒಬ್ಬ ವಿದ್ಯಾರ್ಥಿಯ ಪ್ರಶ್ನೆ ಪತ್ರಿಕೆಯನ್ನ ನಾವು ಇಲ್ಲಿ ಸ್ಕ್ಯಾನ್ ಮಾಡಿ ಹಾಕಿದೀವಿ. ಹೀಗಾಗಿ ಅವ ಆತ ಗುರುತಿಸ್ಬಿಟ್ಟಿದ್ದಾನೆ. ಬಟ್ ಈತ ಗುರುತಿಸಿದ್ದು ಕೂಡ ತಪ್ಪಾಗಿದೆ. ಆದ್ರೆ ಹೇಗೆ, ಹಾಗಾದ್ರೆ ಯಾವ್ದು ಬರ್ತದ ನೋಡ್ರಿ. ಸೊ ಇಲ್ಲಿ ನಾವು ಯಾವ ರೀತಿಯಾಗಿ ಇದರ ಅಪೋಸಿಟ್ ಇರ್ತಕ್ಕಂಥ ಚಿತ್ರ ಹೇಗಿದೆನೋ ಅದೇ ರೀತಿಯಾಗಿನೇ ಬರ್ಬೇಕು. ಹಾಗಾದ್ರೆ ಇಲ್ಲೊಂದು ಬಾಕ್ಸ್ ಅದ, ಈ ಬಾಕ್ಸ್ ಅನ್ನ ಎಳೆದುಕೊಳ್ರಿ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಬಾಕ್ಸ್ ಅದ, ಇದು ಕೂಡ ಸರಿ, ಹೌದಾ? ಇದು ಕೂಡ ಏನಪ್ಪಾ ಅಂದ್ರೆ ಬಾಕ್ಸ್ ಅದ. ಹಾಗಾದ್ರೆ ಇಲ್ಲೊಂದು ಲೈನ್ ಅದಲ್ಲ, ಈ ರೀತಿಯಾಗಿರ್ತಕ್ಕಂಥ ಲೈನ್ ಬರ್ತದ. ಹಾಗಾದ್ರೆ ಈ ರೀತಿಯಾಗಿರ್ತಕ್ಕಂಥ ಲೈನ್ ಬಂದ್ರೆ ಹಾಗಾದ್ರೆ ಈ ರೀತಿಯಾಗಿರ್ತಕ್ಕಂಥ ಚಿತ್ರ ಯಾವ್ದದ ನೋಡ್ರಿ, ಹೌದಾ? ಇದು ಅಪೋಸಿಟ್ ಇದೆ, ಇದು ಬರೋದಿಲ್ಲ, ಇದು ಬರೋದಿಲ್ಲ, ಇದು ಬರೋದಿಲ್ಲ. ಹಾಗಾದ್ರೆ ಯಾವ್ದು ಆನ್ಸರ್? D answer. ನಾವು ಈಸಿಯಾಗಿ ಪಾಯಿಂಟ್ ಔಟ್ ಮಾಡ್ಬೋದು. ಹಾಗಾದ್ರೆ ಈ ಮಾನಸಿಕ ಸಾಮರ್ಥ್ಯವನ್ನು ನಾವು ಅಭ್ಯಾಸ ಮಾಡಬೇಕಾದ್ರೆ ಕೇವಲ ಬುಕ್ ಅನ್ನ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ ಸಾಲದು. ಈ ರೀತಿಯಾಗಿ ಚಿತ್ರಗಳನ್ನ ಪೂರ್ತಿಯಾಗಿ ಕ್ಲಿಯರ್ ಆಗಿ ನೋಡ್ಕೊಂಡು ನಾವು ಮಾಡ್ಬೇಕಾಗ್ತದ. ಸೊ ನೋಡ್ರಿ, ಹಾಗಾದ್ರ ಇಲ್ಲಿ ಸೊ ಏನಪ್ಪಾ ಅಂದ್ರೆ ಇದು ಕೂಡ ಆ ಚೌರಸವನ್ನ ಪೂರ್ಣಗೊಳಿಸುವಂತಹ ಚಿತ್ರ. ಸೊ ಈ ಚಿತ್ರ ಮತ್ತು ಈ ಚಿತ್ರ ಸಂಬಂಧವನ್ನು ಹೇಗೆ ಹೊಂದಿದೋ ಈ ಚಿತ್ರ ಮತ್ತು ಈ ಚಿತ್ರ ಸಂಬಂಧವನ್ನ ಹೊಂದಬೇಕು. ಇದೇ ರೀತಿಯಾಗಿರ್ತಕ್ಕಂಥ ಚಿತ್ರ ಇಲ್ಲಿ ಬರಬೇಕು ಅಂತಂದ್ರ ಹಾಗಾದ್ರೆ ಇಲ್ಲಿ ಸೊ ಈ ರೀತಿಯಾಗಿ ಪೂರ್ತಿಯಾಗಿ ಸೇಡ್ ಇರಬೇಕು. ಇನ್ನು ಅದ್ರ ಜೊತೆಗೆ ಸೊ ನೋಡ್ರಿ, ಸೇಡ್ ಇರ್ತಕ್ಕಂಥದ್ದು ಯಾವ್ದದ ನೋಡ್ರಿ, ಇದು ಸೇಡ್ ಅದ, ಬಟ್ ಇಲ್ಲಿರ್ತಕ್ಕಂಥ ಈ ರೀತಿಯಾಗಿರ್ತಕ್ಕಂಥ ಈ ಮಾರ್ಕ್ಗಳು ಅಪೋಸಿಟ್ ಅದಾವ. ಇಲ್ಲಿ ಅಂದ್ರೆ ಇವೆರಡು ಅಂತೂ ಬರೋದೇ ಇಲ್ಲ, ಹೌದಾ? ಮೂರು ಬರೋದಿಲ್ಲ ಅಂತಂದ್ರ ಆನ್ಸರ್ ಯಾವ್ದಾಗ್ತತಿ? ಡಿ ಸರಿಯಾಗಿರ್ತಕ್ಕಂಥ ಆಗ್ತದ. ಇನ್ನು ಇಲ್ಲಿ ಕೂಡ ಅಷ್ಟೇ, ಏನೂ ಮಾಡುವಾಗಿಲ್ಲ. ಸೊ ಇದ್ರ ಕಂಪ್ಲೀಟ್ ನಾವು ಪೂರ್ಣಗೊಳಿಸಿದೀವಿ ಅಂದ್ರೆ ಇದ್ರ ಆನ್ಸರ್ ಸಿಕ್ಬಿಡ್ತದ, ಹೌದಾ? ನೋಡ್ರಿ ಯಾವ ರೀತಿ ಆಗೈತಿ, ಹೌದಾ? ಯಾವ ರೀತಿ ಆಗಿದೆ ನೋಡ್ರಿ, ಈ ರೀತಿ ಮಾರ್ಕ್ಗಳನ್ನ ಹಿಡಿದ್ರು. ಈ ರೀತಿಯಾಗಿರ್ತಕ್ಕಂಥ ಚಿತ್ರ ಎಲ್ಲಿದೆ ನೋಡ್ರಿ. ಸೊ ಇದನ್ನೇ ಹೋಲುವಂತ ಚಿತ್ರ ಯಾವ್ದದ ನೋಡ್ರಿ, ಹೌದಾ? ಒಂದು ಎರಡು ಮೂರು. ಸೊ ಒಂದ್ ಇಲ್ಲಿ ಎರಡು ಅದಾವ, ಇದು ಬರೋದಿಲ್ಲ. ಸೊ ಒಂದು ಎರಡು ಮೂರು ಇಲ್ಲಿ ಅದಾವ, ಬಟ್ ಇದು ಕೂಡ ಏನಾಗ್ತತಿ? ಸೊ ಏನಪ್ಪಾ ಅಂತಂದ್ರ ಓಕೆ, ಇದು ಬರುವಂತ ಚಾನ್ಸ್ ಇದೆ, ಇದು ಬರೋದಿಲ್ಲ ಮತ್ತು ಡಿನೂ ಬರೋದಿಲ್ಲ. ಆನ್ಸರ್ ಯಾವುದು? ಬಿ ಸರಿಯಾಗಿರ್ತಕ್ಕಂಥ ಉತ್ತರ, ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಚಿತ್ರಕ್ಕೆ ಬಂದಾಗ ನೋಡ್ರಿ, ನೆಕ್ಸ್ಟ್ ಚಿತ್ರಕ್ಕೆ ಬಂದಾಗ ಇದು ಮುಂದಿನ ಚಿತ್ರವನ್ನ ಗುರುತಿಸುವುದು, ಹೌದಾ? ಮುಂದಿನ ಚಿತ್ರ ಯಾವ್ದು ಬರುತ್ತೆ ಅನ್ನುವಂಥದ್ದನ್ನ ಪಾಯಿಂಟ್ ಔಟ್ ಮಾಡಬಹುದು. ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಸಿಂಬಾಲ್ ಅನ್ನು ನೋಡಿದಾಗ ಮೊದಲು ಹೀಗಿದೆ, ನಂತರ ಹೀಗಿದೆ, ನಂತರ ಮೇಲ್ಗಡೆ ಬಂದಿದೆ. ಹಾಗಾದ್ರೆ ನಂತರ ಹೇಗೆ ಬರ್ಬೇಕು? ಈ ರೀತಿಯಾಗಿ ಬರಬೇಕು, ಹೌದಾ? ಹಾಗಾದ್ರೆ ಈ ರೀತಿಯಾಗಿ ಬಂದಿರತಕ್ಕಂಥ ಚಿತ್ರ ಇದೆ ನೋಡ್ರಿ, ಇದೊಂದದ ಇದೊಂದದ. ಹಾಗಾದ್ರೆ ಇದು ಆನ್ಸರ್ ಆಗೋದಿಲ್ಲ, ಇದು ಆನ್ಸರ್ ಆಗೋದಿಲ್ಲ. ಅವೆರಡರಲ್ಲಿ ನಾವು ಚಾಯ್ಸ್ ಮಾಡ್ಬೇಕು. ಹಾಗಾದ್ರೆ ಹೆಂಗ್ ಚಾಯ್ಸ್ ಮಾಡ್ಬೇಕು ನೋಡ್ರಿ, ಇಲ್ಲಿ ಮಾರ್ಕ್ಗಳನ್ನ ನೋಡ್ರಿ, ಇಲ್ಲಿ ಮೂರ್ ಅದಾವ, ಇಲ್ಲಿ ಎರಡ್ ಅದಾವ, ಇಲ್ಲಿ ಒಂದ್ ಅದ. ಹಾಗಾದ್ರೆ ಇಲ್ಲಿ ಏನಾಗ್ಬಾರ್ದು? ಯಾವ್ದು ಬರಬಾರ್ದು. ಹಾಗಾದ್ರೆ ಬರಬಾರ್ದು ಅಂದ್ರೆ ಯಾವ ಚಿತ್ರ ಆಗ್ತೈತಿ? ಸೊ ಸಿ ಸರಿಯಾಗಿರ್ತಕ್ಕಂಥ ಆಗ್ತೈತಿ, ಬಿ ತಪ್ಪಾಗ್ತದ. ಓಕೆ, ಕ್ಲಿಯರ್ ಕ್ಲಿಯರ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಇದನ್ನ ತೋರಿಸಿ. ಸೊ ಏನಪ್ಪಾ ಅಂದ್ರ ತಮ್ಮ ಅಂದ್ರೆ ಎಷ್ಟು ಬಿದ್ದಿದಾವ, ಸೊ ಮೆಂಟಲ್ ಎಬಿಲಿಟಿ ಒಳಗೆ ಎಷ್ಟು ಪ್ರಶ್ನೆಗಳು ಸರಿಯಾಗಿದಾವ ಎನ್ನುವಂಥದ್ದನ್ನ ನೀವು ಖಾತ್ರಿಪಡಿಸಿಕೊಳ್ಬಹುದು. ಇನ್ನು ಇದ್ರ ಜೊತೆಗೆ ಸೊ ನಾವ್ ಈಗಾಗ್ಲೇ ಈ ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು ಎಲ್ಲ ವಿಷಯಗಳನ್ನ ಸೊ ಏನಪ್ಪಾ ಬೋಧನೆ ಮಾಡ್ತಾ ಮಾಡ್ತಾ ಬರ್ತಾ ಇದೀವಿ. ಸೊ ಇನ್ನು ಅದ್ರ ಜೊತೆಗೆ ನಿಮಗೊಂದು ಮಾಹಿತಿ ಏನು ಅಂತಂದ್ರ, ನಮ್ಮ ಸೊ ಈ ಸ್ಫೂರ್ತಿ ನವೋದಯ ಕೋಚಿಂಗ್ ಸೆಂಟರ್ನೊಳಗ ಸೊ ಮುಂದೆ ಆ, ಬೇಸಿಗೆ ರಜೆಯ ಬೇಸಿಗೆಯೊಳಗ ಹಾಗೂ ಪೂರ್ಣಾವಧಿಯ ನವೋದಯ ತರಗತಿಗಳಿಗೆ ಸೊ ಏನಪ್ಪ ಅಡ್ಮಿಷನ್ ಅನ್ನ ನಾವು ಈಗಾಗಲೇ ತೆಗೆದುಕೊಳ್ತಾ ಇದ್ದೀವಿ. ಸೊ ನಿಮಗೇನಾದ್ರೂ ಅಡ್ಮಿಷನ್ ಬೇಕು ಅಂತಂದ್ರ ಇಲ್ಲಿ ಕಾಣುವಂತ ನಂಬರ್ಗೆ eight nine seven zero five six two four zero three ಈ ನಂಬರ್ಗೆ ಏನ್ ಮಾಡ್ರಿ ನೀವು ಕರೆಯನ್ನ ಮಾಡೋದ್ರ ಮೂಲಕ ಸೊ ನೀವೇನ್ ಮಾಡ್ಬೋದು, ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಬಹುದು. ಹಾಗಾದ್ರ ಇಲ್ಲಿ ತರಗತಿಗಳು ಎಲ್ಲವೂ ತರಗತಿಗಳು ಹೇಗೆ ನಡೀತಾವ ಅಂದ್ರ ಈ ರೀತಿ ಡಿಜಿಟಲ್ ಬೋರ್ಡ್ ಮೂಲಕ ನಡೆಯುವಂತಹ ಪ್ರಕ್ರಿಯೆ ನಡೀತಾ ಇದೆ. ಸೊ ಈ ರೀತಿಯಾಗಿ ಡಿಜಿಟಲ್ ಬೋರ್ಡ್ ಮೂಲಕ ನಿಮಗೆ ಟೀಚ್ ಮಾಡುವಂತ ಪ್ರಯತ್ನವನ್ನು ಮಾಡ್ತೀವಿ. ಸೊ ಏನಪ್ಪಾ ಆಧುನಿಕ ಉಪಕರಣಗಳನ್ನ ಬಳಸುವಂತಹ ಸೊ ಹೆಚ್ಚು ಹೆಚ್ಚು ಬಳಸಿ ನಿಮಗೆ ಬೋಧನೆಯನ್ನ ಮಾಡುವುದರಿಂದ ನಿಮಗೆ ಮನಮುಟ್ಟುವ ರೀತಿಯೊಳಗೆ ನಾವೇನ್ ಮಾಡ್ಬೋದು, ತರಬೇತಿಯನ್ನ ನೀಡಬಹುದು ಎನ್ನುವಂತದ್ದನ್ನ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ. ಹದಿನಾಲ್ಕನೇ ಪ್ರಶ್ನೆ ಏನ್ ಹೇಳ್ತಾ ಇದೆ ನೋಡ್ರಿ. ಸೊ ಇಲ್ಲಿ ನೀವು ಅವಲೋಕನ ಮಾಡ್ರಿ. ಇಲ್ಲಿ ನಾವು ಏನೂ ನೋಡೋದು ಬೇಡ. ಸೊ ಪ್ಲಸ್ ಅದ, ಈ ಪ್ಲಸ್ ಅನ್ನ ಅಬ್ಸರ್ವ್ ಮಾಡ್ರಿ. ಮೊದಲನೇ ಚಿತ್ರದೊಳಗೆ ಪ್ಲಸ್ ಇಲ್ಲಿ ಬಂದಿದೆ, ಎರಡನೇ ಚಿತ್ರದೊಳಗೆ ಪ್ಲಸ್ ಇಲ್ಲಿ ಬಂದಿದೆ, ಮೂರನೇ ಚಿತ್ರದೊಳಗೆ ಪ್ಲಸ್ ಇಲ್ಲಿ ಬಂದಿದೆ, ನಾಲ್ಕನೇ ಚಿತ್ರದೊಳಗೆ ಇಲ್ಲಿ ಬರಬೇಕು. ಹಾಗಾದ್ರೆ ಇಲ್ಲಿ ಪ್ಲಸ್ ಬಂದಿರತಕ್ಕಂಥ ಚಿತ್ರ ಯಾವ್ದದ ನೋಡ್ರಿ, ಇದು ಒಂದೇ ಇದೆ. ಹಾಗಾದ್ರೆ ಆನ್ಸರ್ ಇದೆ ಸರ್, ಹೌದಾ? ಹೀಗೆ ಮೂರನ್ನೂ ಅವಲೋಕನ ಮಾಡಿದಾಗ ನಿಮ್ಗೆ ಆನ್ಸರ್ ಕ್ಲಿಯರ್ ಆಗಿ ಸಿಗ್ತದೆ. ಸೊ ಹಾಗಾದ್ರೆ ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರ ಯಾವ್ದಾಗಿರ್ತತಿ ಅಂತಂದ್ರ ಸಿ ಆಗಿರ್ತದ. ಸೊ ನೆಕ್ಸ್ಟ್ ಬಂದಾಗ ನೋಡ್ರಿ ಹದಿನೈದನೇ ಪ್ರಶ್ನೆ. ಹದಿನೈದನೇ ಪ್ರಶ್ನೆ ಕೂಡ ಬಹಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನ ಗೊಂದಲ ಮಾಡ್ಕೊಂಡಿದ್ದೀರಿ. ಹಾಗಾದ್ರೆ ನೋಡ್ರಿ, ಸೊ ಇಲ್ಲಿ ಏನದಲ್ಲ, ಈ star mark into is equal to ಮತ್ತು ಇದು ಏನಪ್ಪಾ ಅಂದ್ರ ಸೇಡ್ ಮಾಡಿರ್ತಕ್ಕಂಥ ವೃತ್ತ. ಸೊ ಇದೇನಾಗಿದೆ ಅಂತಂದ್ರ ಎರಡನೇ ಚಿತ್ರ ಒಳಗ ಸ್ಟಾರ್ ಇಲ್ಲಿ ಬಂದಿದೆ, ಸ್ಟಾರ್ ಇಲ್ಲಿ ಬಂದಿದೆ, ಇದು ಇಲ್ಲಿ ಹೋಗಿದೆ, ಇದು ಇಲ್ಲಿ ಹೋಗಿದೆ, ಇದು ಇಲ್ಲಿ ಬಂದಿದೆ. ಅಬ್ಸರ್ವ್ ಮಾಡ್ರಿ. ಅದೇ ರೀತಿ ನೆಕ್ಸ್ಟ್ ಏನಾಗಿದೆ ನೋಡ್ರಿ, ಸ್ಟಾರ್ ಸೊ ಇಲ್ಲಿ ಹೋಗಿದೆ, ಇದು ಇಲ್ಲಿ ಬಂದಿದೆ, ಇದು ಇಲ್ಲಿ ಬಂದಿದೆ, ಹಾಗಾದ್ರೆ ಇದು ಇಲ್ಲಿ ಬಂದಿದೆ. ಆಗಿದೆಲ್ಲ. ಹಾಗಾದ್ರೆ ನೆಕ್ಸ್ಟ್ ಚಿತ್ರ ಹೇಗ್ ಬರ್ಬೇಕು ಅಂತಂದ್ರ ಇಲ್ಲಿ ಏನ್ is equal to ಅದಲ್ಲ, ಸೊ ಇದು ಏನಾಗ್ಬೇಕು, ಇಲ್ಲಿ ಬರ್ಬೇಕು. ಎಂಟು ಮೇಲೆ ಹೋಗ್ತದ, ಇಲ್ಲಿ ಸ್ಟಾರ್ ಬರ್ತದ, ಸೊ ವೃತ್ತ ಇದ್ದದ್ದು ಇಲ್ಲಿ ಬರ್ತದ, ಸೇಡ್ ಮಾಡಿರ್ತಕ್ಕಂಥ ವೃತ್ತ ಇಲ್ಲಿ ಬರ್ತದ. ಹಾಗಾದ್ರ ಸೊ ಈ ರೀತಿಯಾಗಿರ್ತಕ್ಕಂಥ ಚಿತ್ರ ಯಾವ್ದದ ನೋಡ್ರಿ. ಹಾಗಾದ್ರ ಸೇಡ್ ಮಾಡಿರ್ತಕ್ಕಂಥ ಚಿತ್ರ ಇಲ್ಲಿ ಬರುವಂತದ್ದು ಕೇವಲ ಇದು ಒಂದದ. ಹಾಗಾದ್ರೆ ಆನ್ಸರ್ ಯಾವ್ದಾಗ್ತತಿ, ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಸೊ ಇಲ್ಲಿ ಇನ್ನೊಂದು ಅಂಶವನ್ನ ನೋಡ್ರಿ, ಹದಿನಾರನೇ ಪ್ರಶ್ನೆಯನ್ನ ಅವಲೋಕನ ಮಾಡಿದಾಗ ಇಲ್ಲಿ ಎಷ್ಟು ರೇಖೆಗಳದ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಅದ್ ಐದು ಸರಳ ರೇಖೆಯಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆಕೃತಿ ಇದು. ಹೌದಾ? ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ನಾಲ್ಕು ಸರಳ ರೇಖೆಯಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆಕೃತಿ, ಇಲ್ಲಿ ಮೂರು ಸರಳ ರೇಖೆಯಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆಕೃತಿ. ಹಾಗಾದ್ರೆ ಆ ಮುಂದಿನ ಚಿತ್ರ ಏನಾಗಿರ್ಬೇಕು ಅಂದ್ರೆ ಕೇವಲ ಎರಡು ಸರಳ ರೇಖೆಯಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆಕೃತಿ ಆಗಿರ್ಬೇಕು. ಹಾಗಾದ್ರೆ ಇದು ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು ಅದಾವ, ಇದು ತಪ್ಪು. ಇಲ್ಲಿ ಕೂಡ ಒಂದು, ಎರಡು, ಮೂರು ಅದಾವ, ಇದು ತಪ್ಪು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅದಾವ, ಇದು ತಪ್ಪು. ಹಾಗಾದ್ರೆ ಆನ್ಸರ್ ಯಾವ್ದಾಗ್ತದೆ, ಬಿ ಸರಿಯಾಗಿರ್ತಕ್ಕಂಥ ಉತ್ತರ ಅನ್ಸ್ಕೊಳ್ತದ. ನೆಕ್ಸ್ಟ್ ನೋಡಿ, ಹದಿನೇಳನೇ ಪ್ರಶ್ನೆಗೆ ಬಂದಾಗ ಹದಿನೇಳನೇ ಪ್ರಶ್ನೆ ಏನದು ಅಂತಂದ್ರೆ ಜೋಡಿ ಚಿತ್ರ ಇದೆ. ಸೊ ಈ ಚಿತ್ರಕ್ಕೂ ಈ ಚಿತ್ರಕ್ಕೂ ಇರ್ತಕ್ಕಂಥ ಸಂಬಂಧವನ್ನು ನೋಡಿಕೊಂಡು ಈ ಚಿತ್ರಕ್ಕ ಈ ಚಿತ್ರಕ್ಕ ಸಂಬಂಧ ಹೇಗಿರ್ಬೇಕು ಎನ್ನುವಂಥದ್ದನ್ನ ನೋಡ್ತಾ ಬಂದಾಗ ಸೊ ನೋಡ್ರಿ, ಫಸ್ಟ್ ಏನದ ಅಂತಂದ್ರ ಈ ತ್ರಿಕೋನವನ್ನ ಮಧ್ಯದಲ್ಲಿ ಕೊಟ್ಟಿದ್ದಾರೆ ಇವ್ರು. ಹೌದಾ? ನೆಕ್ಸ್ಟ್ ಎರಡನೇಕ್ಕೆ ಬಂದ ಚಿತ್ರವನ್ನ ಎರಡನೇ ಏನಪ್ಪಾ ಅಂದ್ರ ಎರಡನೇ ಸ್ಟೆಪ್ ಇಟ್ಟಿದ್ದಾರೆ. ಇನ್ನು ಮೂರನೇದನ್ನ ಮೂರನೇ ಸ್ಟೆಪ್ ಈ ರೀತಿಯಾಗಿ ಇಟ್ಟಿದ್ದಾರೆ. ಹಾಗಾದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಸಂಬಂಧವನ್ನ ನಾವೇನ್ ಮಾಡ್ಬೇಕು, ಈ ಚಿತ್ರವನ್ನು ಹೋಲಿಸಿ ಇಲ್ಲಿ ಏನ್ ಮಾಡ್ಬೇಕಾಗಿದೆ, ಸೊ ಕೊಡಬೇಕಾಗಿದೆ. ನೋಡ್, ಹಾಗಾದ್ರೆ ಯಾವ್ದು ಬರ್ತೈತಿ? ಹಾಗಾದ್ರೆ ಮೊದಲನೇ ಚಿತ್ರ ಇದ್ದಿದ್ದು ಸೊ ಚೌಕ, ನಂತರ ಇದ್ದು ಇದ್ದದ್ದು ತ್ರಿಕೋನ, ನಂತರ ಇದ್ದದ್ದು ವೃತ್ತ. ಈ ರೀತಿಯಾಗಿರ್ತಕ್ಕಂಥ ಆಕೃತಿ ಎಲ್ಲದ ನೋಡ್ರಿ. ಸೊ ಹಾಗಾದ್ರ ಆ ಎಸ್, ಇದು ಏನಪ್ಪಾ ಅಂದ್ರೆ ಆನ್ಸರ್ ಆಗ್ತದೆ. ಹೌದಾ? ವೃತ್ತ ಕೊನೆಯದಾಗಿ ಬಂದೈತಿ, ಫಸ್ಟ್ ಚೌಕ ಬರ್ಬೇಕು, ಚೌಕದ ಆಮೇಲೆ ತ್ರಿಕೋನ, ಆಮೇಲೆ ವೃತ್ತ. ಆನ್ಸರ್ ಯಾವ್ದಾಗ್ತೈತಿ? ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ನೋಡ್ರಿ, ನೋಡ್ರಿ ಈ ಆಕೃತಿಯನ್ನ ಅವಲೋಕನ ಮಾಡ್ರಿ. ಸೊ ಈ ಆಕೃತಿ ಹೇಗಿದೆ ಅಂತಂದ್ರ ಈ ಆಕೃತಿಯನ್ನ ನಾವ್ ಏನ್ ಮಾಡಿದೀವಿ ಅಂತಂದ್ರ ನೈಂಟಿ ಡಿಗ್ರಿ ಒಳಗ್ ಕ್ರಾಸ್ ಮಾಡಿದಾರೆ ನೋಡಿ. ಹೌದಾ? ಸೊ ಹೀಗಿದ್ದಿದ್ದು ಹೀಗೆ ಬರ್ತದೆ, ಹೀಗಿದ್ದಿದ್ದು ಸೊ ಈ ರೀತಿಯಾಗಿ ಬಂದೈತಿ. ಹಾಗಾದ್ರ ಸೊ ಇದೇನೈತಲ್ಲದ ಈ ಚಿತ್ರ, ಹಾಗಾದ್ರೆ ಈ ಚಿತ್ರವೂ ಕೂಡ ಏನಾಗ್ಬೇಕು, ಸೊ ಈ ರೀತಿಯಾಗಿದ್ದದ್ದು ನೈಂಟಿ ಡಿಗ್ರಿ ಕ್ರಾಸ್ ಆಗ್ಬೇಕು. ಹಾಗಾದ್ರೆ ಹೀಗಿದ್ದಿದ್ದು ನಾವ್ ಹೀಗಾಗ್ತದ ನೋಡ್ರಿ. ಹಾಗಾದ್ರ ಸೊ ಈ ರೀತಿಯಾಗಿ ಆಗುವಂತದ್ದನ್ನ ನಾವಿಲ್ಲಿ ಕಾಣ್ತಾ ಬರ್ತಾ ಇದ್ದೀವಿ. ಹೌದಾ? ಹಾಗಾದ್ರೆ ಈ ರೀತಿ ಇರ್ತಕ್ಕಂಥ ಚಿತ್ರ ನೈಂಟಿ ಡಿಗ್ರಿ ಕ್ರಾಸ್ ಇರ್ತಕ್ಕಂಥ ಚಿತ್ರ ಯಾವ್ದು ಇದೆ ನೋಡ್ರಿ. ಇದಂದ್ರೂ ಬರೋದಿಲ್ಲ, ಇದು ಈ ಕಡೆ ಇದೆ, ಇದಂದ್ರೂ ಬರೋದಿಲ್ಲ, ಹಾಗಾದ್ರೆ ಇದು ಈ ಕಡೆ ಇದೆ. ಹಾಗಾದ್ರೆ ಆನ್ಸರ್ ಯಾವ್ದಾಗ್ತೈತಿ? ಸಿ ಸರಿಯಾಗಿರ್ತಕ್ಕಂಥ ಉತ್ತರ ಅನಿಸ್ಕೊಂಡ. ಸೊ ನೆಕ್ಸ್ಟ್ ನೋಡ್ರಿ, ಇನ್ನ ಸೊ ಹತ್ತೊಂಬತ್ತನೇ ಪ್ರಶ್ನೆ, ಇದು ಕೂಡ ಜೋಡಿ ಚಿತ್ರ. ಹಾಗಾದ್ರೆ ಈ ಚಿತ್ರಕ್ಕೂ ಈ ಚಿತ್ರಕ್ಕೂ ಇರ್ತಕ್ಕಂಥ ಸಂಬಂಧವನ್ನು ನೋಡಿ ಮುಂದಿನ ಚಿತ್ರಕ್ಕೂ ಮತ್ತು ನೆಕ್ಸ್ಟ್ ಬರ್ತಕ್ಕಂಥ ಚಿತ್ರ ಯಾವ್ದು ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೇಕು. ಸ್ವಲ್ಪ ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಸೇಡ್ ಮಾಡಿರ್ತಕ್ಕಂಥದ್ದು ಅದ, ಹೌದಾ? ಈ ಕಡೆ ಇಲ್ಲಿ ಸೇಡ್ ಮಾಡಿರ್ತಕ್ಕಂಥದ್ದು ಅದ. ಸೊ ಏ ಸೇಡ್ ಮಾಡಿರ್ತಕ್ಕಂಥದ್ದು, ಬಟ್ ಇಲ್ಲಿ ಖಾಲಿ ಕೊಟ್ಟಿದ್ದಾರೆ. ಹೌದಾ? ಈ ಚಿತ್ರದಲ್ಲಿ ಖಾಲಿ ಕೊಟ್ಟಿದ್ದಾರೆ, ಇಲ್ಲಿ ಖಾಲಿ ಅದ, ಇಲ್ಲಿ ಸೇಡ್ ಮಾಡಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಡುವಿನ ಬಾಕ್ಸ್ ಸೇಡ್ ಮಾಡಿ ಕೊಟ್ಟಿದ್ದಾರೆ, ಇಲ್ಲಿ ಖಾಲಿ ಕೊಟ್ಟಿದ್ದಾರೆ, ಇಲ್ಲಿ ಖಾಲಿ ಕೊಟ್ಟಿದ್ದಾರೆ, ಇಲ್ಲಿ ಸೇಡ್ ಮಾಡಿ ಕೊಟ್ಟಿದ್ದಾರೆ. ಏನು ಆ, ಗೊಂದಲ ಇಲ್ಲೇ ಇಲ್ಲ. ಸೊ ಇಲ್ಲಿ ತುಂಬಿರ್ತಕ್ಕಂಥದ್ದು ಅಂದ್ರೆ ಸೇಡ್ ಮಾಡಿರ್ತಕ್ಕಂಥದ್ದು ಮುಂದಿನ ಚಿತ್ರದಲ್ಲಿ ಸೇಡ್ ಮಾಡದೇ ಇರುವಂತದ್ದನ್ನು ಕೊಡೋದು, ಸೇಡ್ ಮಾಡದೇ ಇರುವಂತದ್ದನ್ನ ಸೇಡ್ ಮಾಡಿ ಕೊಡುವಂಥದ್ದು ನೋಡ್ತಾ ಬರ್ರಿ. ಹಾಗಾದ್ರೆ ಇಲ್ಲಿ ಈ ಈ ಚಿತ್ರಗಳು ನೋಡಿ, ಈ ಚಿತ್ರವನ್ನು ಅವಲೋಕನ ಮಾಡ್ರಿ. ಇಲ್ಲಿ ಎರಡು ಕಡೆ ಏನು ಎರಡು ಬಾಕ್ಸ್ ಒಳಗ ಸೇಡ್ ಮಾಡಿರ್ತಕ್ಕಂಥದ್ದು ಅದ. ಹಾಗಾದ್ರೆ ಇಲ್ಲಿ ನೋಡ್ರಿ, ಸೊ ಈ ಕಡೆ ಅದ, ಬಟ್ ಇಲ್ಲಿ ಎರಡು ಸೇಡ್ ಮಾಡಿ ಕೊಟ್ಟಿದಾರ, ಇದು ತಪ್ಪು. ಇನ್ನು ನೆಕ್ಸ್ಟ್ ಇಲ್ಲಿ ಮೂರೂ ಕಡೆ ಸೇಡ್ ಮಾಡಿ ಕೊಟ್ಟಿದಾರ, ಇದು ತಪ್ಪಾಗ್ತದ. ಹೌದಾ? ನೆಕ್ಸ್ಟ್ ಇಲ್ಲಿ ಬರ್ರಿ, ಎರಡು ಏನ್ ಬಾರ ಆಜು ಬಾಜು ಶೇರ್ ಮಾಡಿಕೊಟ್ಟಿದ್ದಾರೆ, ಇದು ತಪ್ಪಾಗ್ತದ. ಹಾಗಾದ್ರೆ ಆನ್ಸರ್ ಯಾವ್ದಾಗ್ತತಿ ಅಂತಂದ್ರ ಸಿ ಸರಿಯಾಗಿರ್ತಕ್ಕಂಥ ಉತ್ತರ. ಹೌದಾ? ಅಬ್ಸರ್ವ್ ಮಾಡಿರ್ಬೇಕಾರ ಸೊ ಇಲ್ಲಿ ಎರಡು ಸೇಡ್ ಮಾಡಿ ಕೊಟ್ಟಿದಾರ, ಇವೆರಡು ಸೇಡ್ ಆಗಿ ಬಂದಿಲ್ಲ. ಇಲ್ಲೆರಡು ಸೇಡ್ ಮಾಡದೆ ಕೊಟ್ಟಿದಾರ, ಇಲ್ಲೆರಡು ಸೇಡ್ ಮಾಡಿ ಕೊಟ್ಟಿದಾರ. ಇನ್ನು ನಡುವಿನ ಈ ಬಾಕ್ಸ್ಗಳು ಸೇಡ್ ಮಾಡಿ ಕೊಟ್ಟಿದಾರ, ನಡುವಿನ ಈ ಬಾಕ್ಸ್ಗಳು ಸೇಡ್ ಮಾಡಿ ಕೊಟ್ಟಿಲ್ಲ, ಬಟ್ ಇವೆರಡು ಸೇಡ್ ಮಾಡಿ ಕೊಟ್ಟಿಲ್ಲ. ಇಲ್ಲಿ ಎರಡು ಬಾಕ್ಸ್ಗಳು ಏನಾಗಿದೆ ಅಂತಂದ್ರೆ ಸೇಡ್ ಮಾಡಿ ಕೊಟ್ಟಿದಾರ. ಹಾಗಾದ್ರೆ ಈ ರೀತಿಯಾಗಿ ಸೊ ನಾವು ಏನ್ ಮಾಡ್ಬೋದು, ಹತ್ತೊಂಬತ್ತನೇ ಪ್ರಶ್ನೆಗೆ ಆನ್ಸರ್ ಯಾವ್ದಾಗ್ತೈತಿ ಅಂದ್ರ ಸಿ ಆನ್ಸರ್ ಆಗ್ತದ. ಇನ್ನು ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಗೆ ಬಂದಾಗ ಇಪ್ಪತ್ತನೇ ಪ್ರಶ್ನೆ ನೋಡ್ರಿ. ಸೊ ಇಪ್ಪತ್ತನೇ ಪ್ರಶ್ನೆಯನ್ನ ನಾವು ಇಲ್ಲಿ ಎರಡು ಈ ರೀತಿಯಾಗಿ ಕೊಟ್ಟಿದ್ದಾರೋ, ಇದನ್ನ ಸೇಡ್ ಮಾಡಿದಾರೆ. ಆದ್ರೆ ಮುಂದಿನ ಚಿತ್ರದೊಳಗೆ ಎರಡರ ಬದಲಿ ಒಂದ ಕೊಟ್ಟಿದಾರೋ, ಈ ರೌಂಡ್ ಕೊಟ್ಟು ಏನ್ ಮಾಡಿದಾರೋ ಅಂತಂದ್ರ ಸೇಡ್ ಮಾಡಿಲ್ಲ, ಹಂಗ ಖಾಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಹಾಗೆ ಮಾಡೋಣ. ಇಲ್ಲಿ ಎರಡು ಒಂದು ಒಂದು ತುಂಬಿದ್ದು ಕೊಟ್ಟು ಎರಡು ಹಿಂಗ್ ಕೊಟ್ಟಿದಾರ ಅಂತಂದ್ರ, ಸೊ ನೋಡ್ರಿ, ಈ ರೀತಿಯಾಗಿದ್ದು ಸೊ ನೈಂಟಿ ಡಿಗ್ರಿ ಈ ರೀತಿ ಕ್ರಾಸ್ ಆಗಿದೆ, ಈ ರೀತಿಯಾಗಿದ್ದು ಏನಾಗ್ತೈತಿ? ನೈಂಟಿ ಡಿಗ್ರಿ ಈ ರೀತಿಯಾಗಿ ಕ್ರಾಸ್ ಆಗ್ತದೆ. ಹಾಗಾದ್ರೆ ಈ ರೀತಿಯಾಗಿ ಬರಬೇಕು. ಹಾಗಾದ್ರೆ ಸೇಡ್ ಮಾಡದಿರ್ತಕ್ಕಂಥ ಚಿತ್ರವನ್ನು ಕೊಡಬೇಕು. ಯಾವ್ದಿದೆ ನೋಡಿ ಆನ್ಸರ್? ಇದು ಒಂದು ಮಾತ್ರ ಇದೆ. ಹಾಗಾದ್ರೆ ಬಿ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ. ಹಾಗಾದ್ರೆ ಈ ರೀತಿಯಾಗಿ ನಾವೇನ್ ಮಾಡಿದೀವಿ ಅಂತಂದ್ರ ಸುಮಾರು ಏನಪ್ಪಾ ಅಂತಂದ್ರೆ ಇಪ್ಪತ್ತು ಪ್ರಶ್ನೆಗಳನ್ನ ನೋಡ್ತಾ ಬಂದೀವಿ. ಇನ್ನು ಮುಂದಿನ ಏನಪ್ಪಾ ಕ್ಲಾಸ್ ಒಳಗ ಇನ್ನು ಇಪ್ಪತ್ತು ಪ್ರಶ್ನೆಗಳು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನೋಡ್ತೀವಿ. ಹಾಗಾದ್ರೆ ನಾ ಈಗಾಗಲೇ ಹೇಳಿದಾಗೆ ಸ್ಫೂರ್ತಿ ನವೋದಯ ತರಬೇತಿ ಸಂಸ್ಥೆಯಲ್ಲಿ ಸೊ ಅನುಭವಿ ಉಪನ್ಯಾಸಕರನ್ನು ಹೊಂದಿರುವಂತಹ ಬಳಗ ಇದೆ. ಅದರ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ಸ್ಮಾರ್ಟ್ ಬೋರ್ಡ್ ಮೂಲಕ ಕಲಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ಹಾಗಾದ್ರೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಸೊ ಒಂದ್ಸಾರಿ ಏನ್ ಮಾಡ್ರಿ ಅಂತಂದ್ರ ಇಲ್ಲಿ ಕಾಣುವಂತ ನಂಬರ್ಗೆ, ಇನ್ನೊಂದ್ಸಾರಿ ನಂಬರ್ ಹೇಳ್ತೀನಿ ನೋಡ್ರಿ, eight nine seven zero five six two four zero three. ಈ ನಂಬರ್ಗೆ ಕರೆಯನ್ನು ಮಾಡುವುದರ ಮೂಲಕ ನಿಮ್ಮ ಮಗುವಿನ ಹೆಸರನ್ನ ನೋಂದಾಯಿಸಿಕೊಡ್ರಿ ಅಂತ ಹೇಳ್ತಾ, ಸೊ ಇಲ್ಲಿವರೆಗೆ ವಿಡಿಯೋನ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ.